ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹದ ಅಂಗವಾಗಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಹಾಗೂ ಬೆಂಗಳೂರು ಉತ್ತರ ವಲಯದ ಮಲ್ಲೇಶ್ವರಂನ ನಗರ ಕೇಂದ್ರ ಗ್ರಂಥಾಲಯದ ವತಿಯಿಂದ ಸ್ಯಾಂಕಿ ಉದ್ಯಾನವನದಲ್ಲಿ ವಾಚನಾಲಯವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ, ಆಂಧ್ರಪ್ರದೇಶದ ನಿಜಂ ಸಕ್ಕರೆ ಕಾರ್ಖಾನೆಯ ನಿವೃತ್ತ ವ್ಯವಸ್ಥಾಪಕರಾದ ಡಿ ಸುಂದರರಾವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
And maintain.
ಉದ್ಘಾಟನೆ ಬಳಿಕ ಸುದ್ದಿಗಾರರೊಂದಿಗೆ ಸಚಿವ ಮಧು ಬಂಗಾರಪ್ಪ, ಓದುವ ಹವ್ಯಾಸ ಕಡಿಮೆಯಾಗುತ್ತಿರುವ ಸಂದರ್ಭದಲ್ಲಿ ಓದಿನ ಅಭಿರುಚಿ ಬೆಳೆಸಲು ಇಂತಹ ವಾಚನಾಲಯಗಳು ಅಗತ್ಯವಿದೆ. ಸ್ಯಾಂಕಿ ಉದ್ಯಾನದ ತಂಪಾದ ವಾತಾವರಣದಲ್ಲಿ ವಾಚನಾಲಯ ತೆರೆದಿರುವುದು ಸಂತಸದ ವಿಷಯ ಎಂದರು. ಕೇವಲ ಒಂದು ಮಗು ಸರ್ಕಾರಿ ಶಾಲೆಗೆ ಬಂದರೂ ಶಾಲೆ ನಡೆಸುತ್ತೇವೆ. ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳನ್ನು ವಿಲೀನಗೊಳಿಸುವುದಿಲ್ಲ. ಮಕ್ಕಳಿಗೆ ಉತ್ತಮ ಕಲಿಕೆ ಹಾಗೂ ಪೌಷ್ಟಿಕ ಆಹಾರ ನೀಡುವ ಜೊತೆಗೆ ಪೋಷಕರಿಗೆ ತಮ್ಮ ಮಕ್ಕಳ ಅಭಿವೃದ್ಧಿ ಬಗ್ಗೆ ಮಾಹಿತಿ ನೀಡುವ ಮೆಗಾ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅನ್ನು ಆಯೋಜಿಸುತ್ತಿದ್ದೇವೆ. ಇದರಿಂದ ಪೋಷಕರಿಗೆ ತಮ್ಮ ಮಕ್ಕಳ ಕಲಿಕೆಯ ಬಗ್ಗೆ ಮಾಹಿತಿ ಸಿಗಲಿದೆ ಎಂದು ತಿಳಿಸಿದರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಕ್ತ ಪರಿಹಾರ ನೀಡಿದ್ದಾರೆ. ಹೋರಾಟ ಆರಂಭಿಸಿದವರೇ ಮುಖ್ಯಮಂತ್ರಿಗಳ ನಿರ್ಧಾರವನ್ನು ಒಪ್ಪಿಕೊಂಡಿದ್ದಾರೆ ಎಂದರು.
ಸಮಯ ಅನುಕೂಲ ಆಯಿತು ಅಂದರೆ I think ಈ ಥರ ಸಿಗಲ್ಲ, ಮನೆಯಲ್ಲೂ ಈ ಥರ ವಾತಾವರಣ ಸಿಗೋದಿಲ್ಲ. ಒಳ್ಳೆ ರೀತಿಯಲ್ಲಿ ಅದನ್ನು ಸಾರ್ವಜನಿಕರು ಉಪಯೋಗ ಮಾಡ್ಕೊಳ್ಬೇಕಾಗ್ತದೆ. ಸರ್ಕಾರಗಳು ಈ ಥರ ಬರೀ ಇಲ್ಲೇ ಅಲ್ಲ, ಎಲ್ಲೆಲ್ಲಿ ಅನುಕೂಲ ಆಗ್ತದೆ ಇಡೀ ರಾಜ್ಯದಲ್ಲಿ. ನಾನು ನಮ್ಮ ಕಮಿಷನರ್ ಅವರಿಗೆ ಮತ್ತು ನಮ್ಮ ಪ್ರಿನ್ ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮೇಡಮ್ ಅವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲೆಲ್ಲಿ ನಾವು ಈ ಥರ ಅಭ್ಯಾಸಗಳನ್ನು ತರ್ಬೋದು. ಮಕ್ಕಳಿಗೆ ಅಲ್ಲಿ ಮಕ್ಕಳು ಕೂಡ ಹೋಗ್ತಾರೆ. ಇಲ್ಲಿ ಹೋದಾಗ ಬರೀ ವಯಸ್ಸಾದವರು ಇಲ್ಲ ಎಕ್ಸಸೈಸ್ ಮಾಡೋರು ಇಲ್ಲ ಬೆಳಗ್ಗೆ ಮಾರ್ನಿಂಗ್ ವಾಕಿಗೆ ಹೋಗೋರು ಅನ್ನೋದ್ರ ಜೊತೆಗೆ ಎಲ್ಲರಿಗೂ ಕೂಡ ಇದು ಸಾರ್ವಜನಿಕರ ಒಂದು ಜಾಗ ಆಗ್ತದೆ. ಹವ್ಯಾಸ ಬೆಳೆಸ್ತಕ್ಕಂಥ ಒಂದು ಒಳ್ಳೆಯ ಅನುಕೂಲ.
ಶಾಸಕ ಡಾ ಸಿಎನ್ ಅಶ್ವತ್ಥನಾರಾಯಣ, ಮಕ್ಕಳ ದಿನಾಚರಣೆಯೆಂದೇ ವಾಚನಾಲಯ ಉದ್ಘಾಟನೆಯಾಗಿದ್ದು ಸಂತಸದ ವಿಚಾರ. ಡಿಜಿಟಲ್ ಯುಗದಲ್ಲಿ ಪುಸ್ತಕ, ಪತ್ರಿಕೆ, ನಿಯತಕಾಲಿಕೆಗಳನ್ನು ಓದುವವರ ಸಂಖ್ಯೆ ಕಡಿಮೆಯಾಗಿದೆ. ಆದರೆ ಇಲ್ಲಿನ ಸೂಕ್ತ ವಾತಾವರಣ ಓದಿಗೆ ನಮ್ಮನ್ನು ಪ್ರೇರೇಪಿಸುತ್ತದೆ ಎಂದು ಹೇಳಿದರು. ಬೆಂಗಳೂರಿನ ಟನಲ್ ಯೋಜನೆಗೆ ನಾವು ವಿರೋಧಿಗಳಲ್ಲ, ಆದರೆ ಟನಲ್ಗಾಗಿ ಆಯ್ಕೆ ಮಾಡಿರುವ ಕೆಲವೊಂದು ಸ್ಥಳಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಡುತ್ತಿದ್ದೇವೆ. ನಾಳೆ ಸ್ಯಾಂಕಿ ಉದ್ಯಾನವನದ ಪರಿಶೀಲನೆಗೆ ಪ್ರತಿಪಕ್ಷ ನಾಯಕರು ಆಗಮಿಸಲಿದ್ದಾರೆ. ಯೋಜನೆಯ ಲೋಪದೋಷಗಳ ಬಗ್ಗೆ ಗಮನಹರಿಸುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು.
ಸಮಾಲೋಚನೆಗಳಾಗಬೇಕು, ಕನ್ಸಲ್ಟೇಷನ್ ಆಗಬೇಕು, ಪಬ್ಲಿಕ್ ಕನ್ಸಲ್ಟೇಷನ್ ಆಗಬೇಕು. ಅದು ಡಿ ಪಿ ಆರ್ ಮಾಡಿದಂಥ ಇಲ್ಲ, ಇದು ಏಜೆನ್ಸಿಗಳು ಬ್ಲ್ಯಾಕ್ ಲಿಸ್ಟೆಡ್ ಏಜೆನ್ಸಿಗಳು ಅಂತ ಇದೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಇದು ಸಣ್ಣ ಹಣ ಅಮೌಂಟ್ ಅಲ್ಲ, ನಲ್ವತ್ತು ಸಾವಿರ ಕೋಟಿ. ಈ ನಲ್ವತ್ತು ಸಾವಿರ ಕೋಟಿಗಿರಲ್ಲ, ಇದು ಎಂಬತ್ತು ಸಾವಿರ ಕೋಟಿ ಅಂತೂ ನೂರಕ್ಕೆ ನೂರು ಆಗುತ್ತೆ. ಇವತ್ತೇ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಬರ್ಕೊಡ್ತೀವಿ. ಇದು ಎರಡು ವರ್ಷದ ಯೋಜನೆ ಅಲ್ಲ, ಇದು ಹತ್ತು ವರ್ಷದ ಯೋಜನೆ ಅನ್ನೋಂಥದ್ದು ಗೊತ್ತಿರಬೇಕು.